ಮೊನ್ನೆ S S L C exam ಆದವು. ಅದ್ರೊಳಗೆ ಭಾಳ ಹುಡುಗರು ಫೇಲ್ ಆಗ್ಯಾವ ಈ ಸರ್ತಿ. ಶಾಲೆ ಹುಡುಗರು ಭಾಳ ಅಂದ್ರೆ ಭಾಳ, ಪ್ರತಿ ವರ್ಷಕ್ಕಿಂತ ಈ ವರ್ಷ ಭಾಳ ಫೇಲ್ ಆಗಿಬಿಟ್ರ. ಆ ಕಡೆನ ಅಷ್ಟೊಂದು ಫೇಲ್ ಆಗಿಲ್ಲ. ಮತ್ತು ದಕ್ಷಿಣ ಕನ್ನಡ, ಬೆಂಗಳೂರು, ಮಂಗಳೂರು, ಹಾಸನ, ಉಡುಪಿ, ಚಿಕ್ಕಮಗಳೂರು ಈ ಕಡೆ ಎಲ್ಲ ಅಷ್ಟೊಂದು ಫೇಲ್ ಆಗಿಲ್ಲ. ಆದ್ರೂ ನಮ್ಮ ಉತ್ತರ ಕರ್ನಾಟಕದ ಕಡೆ ಹುಡುಗರು ಭಾಳ ಮಂದಿ ಫೇಲ್ ಆಗ್ಬಿಟ್ರ. ಫೇಲ್ ಆದರೂ ಕೂಡ ಹೆಂಗೆ ಇರ್ತಾರಂದ್ರೆ ಅವ್ರು ಆ ಸಬ್ಜೆಕ್ಟ್ ಆಗ್ಯಾವಲ್ಲ, ಅದ್ರಾಗ ಎಷ್ಟು ಫೇಲ್ ಆಗಿರ್ತಾರಂದ್ರೆ ಒಂದು ನಾಲ್ಕೈದು ಫೇಲ್ ಇರ್ತಾರ ಅವ್ರು, ಒಂದೇ ಪಾಸ್ ಆಗಿರ್ತಾರ ಅವ್ರು. ಅದನ್ನ ಯಾವ ಲೆವೆಲ್ಗೆ ಹೇಳ್ತಾರಂದ್ರೆ ಅವ್ರು, ಏ ನಾ ನಾಲ್ಕು ಪಾಸ್ ಆಗೀನಿ ಲೇ ಮಗನ, ಎರಡ ಫೇಲ್ ಆಗೀನ, ನೀ ನೋಡು ಐದು ಫೇಲ್ ಆಗಿ ಒಂದೇ ಪಾಸಾಗಿ. ಅವ್ರದ್ದು ಲೆವೆಲ್, ಕಾನ್ಫಿಡೆನ್ಸ್ ಲೆವೆಲ್ ಹೆಂಗೆ ಇರ್ತಂದ್ರೆ, ಐದು ಫೇಲ್ ಆದರೂ ಏನಿಲ್ಲ, ಸಂಬಂಧ ಇಲ್ಲ ಅವ್ರಿಗೆ, ಒಂದು ಪಾಸ್ ಆಗಿರ್ತಾರ ಅವ್ರು, ಅದು ಮುಖ್ಯ. ಮೂರು ಫೇಲ್ ಆದರೂ ಸಂಬಂಧ ಇಲ್ಲ ಅವ್ರಿಗೆ, ಮೂರು ಪಾಸ್ ಆಗಿರ್ತಾರ ಅವ್ರು, ಅದನ್ನ ದೊಡ್ಡ ಸೆಲೆಬ್ರೇಷನ್ ಮಾಡ್ತಾರ ಅವ್ರು ಮೂರು ದಿವಸ. ಈ ಲೆವೆಲ್ಗೆ ನಮ್ಮ ಹುಡುಗರು ಅವ್ರು. ಆ ಕಡೆಯವ್ರು ಹಂಗಿಲ್ಲ, ಒಂದು ಮಾರ್ಕ್ಸ್ ಕಡಿಮೆ ಬರಲಿ ಬಿಡಿ ಆ ಕಡೆ, ಅವ್ರ ಅಪ್ಪ ಅಮ್ಮ ಅವ್ರ ಕಡೆ ಹುಚ್ಚನ ಹೊಡೆದಂಗೆ ಹೊಡಿತಾರ ಅವ್ರು ಕಸಬರಿ ತೊಗೊಂಡು ಮನ್ಯಾಗ. ನಮ್ಮ ಕಡೆದವ್ರು ಹಂಗಿಲ್ಲ. ಇಲ್ಲಿ ನಿಮ್ಮ ಮಕ್ಳು ಹೆಂಗಿರ್ತಾರಂದ್ರೆ ಅವ್ನ ಮನ್ಯಾನವ್ರಿಗೆ ಚಳಿ ತಿನ್ನಿಸ್ತಾರೆ ಅವ್ರು, ಮನ್ಯಾನವ್ರನ್ನೂ ಹುಚ್ಚು ಮಾಡ್ಬಿಡೋದು. ಆರು ಸಬ್ಜೆಕ್ಟ್ನೊಳಗೆ ನಾಲ್ಕು ಪಾಸ್ ಆಗಿನ ಬೇವಾನ ಅಂತ ಹೇಳ್ತಾರೆ ಇಲ್ಲಿ. ಎರಡು ಡುಮ್ಕಿ ಹೊಡೆದಿರ್ತಾರೆ, ಮತ್ತು ಎರಡು ಡುಮ್ಕಿ ಹೊಡೆದ್ರು ಫೇಲ, ಒಂದು ಡುಮ್ಕಿ ಹೊಡೆದ್ರು ಫೇಲ ಅದ. ಆದರೂ ಅವ್ರ ಕಾನ್ಫಿಡೆನ್ಸ್ ಲೆವೆಲ್ ಹೆಂಗಿರ್ತಂದ್ರೆ ಹೇಳೋದ, ಬೇವ ಅವ ಐದು ಫೇಲ್ ಆಗ್ಯಾನ, ಒಂದ ಪಾಸ್ ಆಗ್ಯಾನವ, ನಾ ಹಂಗಿಲ್ಲ ಮೂರು ಫೇಲ್ ಆಗೇನಿ, ಮೂರು ಪಾಸ್ ಆಗೇನಿ ಬೇನು ಅನ್ನೋ ಲೆವೆಲ್ ಒಳಗೆ ಇಲ್ಲಿ ಹೇಳ್ತಿರ್ತಾರೆ. ಸೊ ಹೆಂಗೈತೆ ನೋಡ್ರಿ, ಇಲ್ಲಿದ ಅಲ್ಲಿದ ಭಾಳ ಡಿಫ್ರೆನ್ಸ್ ಐತೆ ನಮ್ಮ ಹುಡುಗರಿಗೆ ಆ ಹುಡುಗರಿಗೆ. ಇವ್ರು ನಮ್ಮ ಹುಡುಗರು ಎಲ್ಲಿ ಬಿಟ್ಟು ಬಂದರು ಹೊಳ್ಳಿ ಮನೆಗೆ ಬಂದು ಸೇರ್ತಾರೆ ಇವ್ರು. ಆ ಕಡೆ ಈ ಕಡೆ ಬಂದ್ವು ಅಂದ್ರೆ ಗೊತ್ತಾಗಂಗಿಲ್ಲ ಯಾವ ಬಸ್ ಹತ್ಬೇಕು ಅನ್ನೋದು, ಆ ಲೆವೆಲ್ಗೆ ಇರ್ತಾರೆ ಆ ಕಡೆಯವ್ರು. ಹಂಗಂತೇಳಿ ಆ ಕಡೆಯವ್ರನ್ನ ನಾನು ಈ ಥರ ಅಸಹ್ಯ ಮಾಡತ್ತಿಲ್ಲ, ಡಿಫ್ರೆನ್ಸ್ ಹೇಳ್ತಾರೆ ನೇಚರ್ ಹೆಂಗೈತೆ ನಮ್ಮ ಹುಬ್ಳಿದು, ನಮ್ಮ ಉತ್ತರ ಕರ್ನಾಟಕದ ಕಡೆ ಹೆಂಗೈತಿ, ಆ ಕಡೆ ಹೆಂಗೈತೆ ಅನ್ನೋದು. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದವ್ರು ಆ ಕಡೆ ಗೌರ್ಮೆಂಟ್ನವ್ರು ಬೆಂಗಳೂರವ್ರೆಲ್ಲ ಭಾಳ ಕಡೆಗಣಿಸಾಕತ್ತಾರ. ಬಟ್ ಎಷ್ಟು ಕಡೆಗಣಿಸಿದ್ರು ಈ ಕಡೆ ಹುಡುಗರು ಎಲ್ಲಿ ಹೋಗಿಬಿಟ್ಟು ಬಂದರು ಹೊಳ್ಳಿ ಬರುವಂಥ ಒಂದು ಜನರಲ್ ನಾಲೆಜ್ ಅಂತ ಇರ್ತೈತಿ ನಮ್ಮ ಹುಡುಗರಿಗೆ. ಆ ಕಡೆಯವ್ರು ಹಂಗಲ್ಲ, ಅಲ್ಲೇ ಬಾಜು ಓಣಿಗೆ ಹೋದ್ರೆ ಅವ್ರಿಗೆ ಮನೆ ಎಲ್ಲೈತೆ ಅಂತ ಹುಡ್ಕಾಡಕ್ಕಾಗಂಗಿಲ್ಲ ಆ ಕಡೆ. ಇದು ಭಾಳ ದೊಡ್ಡ ಪ್ರಭಾವ ಬೀರುವಂಥ ಒಂದು ಮುಖ್ಯವಾದ ಪಾಯಿಂಟ್ ಇದು ಜೀವನದೊಳಗೆ. ಯಾಕಂದ್ರೆ ಜೀವನದೊಳಗೆ ಜನರಲ್ ನಾಲೆಜ್ ಬೇಕು ಹಂಗಂತೇಳಿ.